ಘಟಪ್ರಭಾದಾಗ ಭಾಳ ಗಾಡಿ ಹಿಡಿಯತ್ತಾರು, ಗೋಕಾಕದಾಗ ಹಿಡಿಯತ್ತಾರು. ದಯವಿಟ್ಟು ತಾವ ಪೊಲೀಸ್ ಇಲಾಖೆಯವರ ಹೆಲ್ಮೆಟ್ ಅಂತ ಹಾಕೋತಾರ್ರಿ, ನೀವು ಹಾಕುವಂತ ಕೆಲಸ ಮಾಡ್ರಿ. ದಯವಿಟ್ಟು ಮಾಡ್ತೈತಿ ಹೆಚ್ಚಿನ ಇದಾಕೈತಿ. ಮತ್ ನೀವು CPI Saheb ಬಂದ್ರಿ, ನಾವು ಸೆಕ್ಯೂರಿಟಿ ಮನವಿ
ಮಾಡ್ತೀವಿ. ಏನಂತ
ತಹಸೀಲ್ದಾರ್ ಸಾಹೇಬ್ ಬಂದಿಲ್ರಿ.
ಆಪರೇಟರ್ ಬರತ್ತಾರ ಸರ್.
ಈಗ ನಾವು ಮನವಿ ಕೊಡುವ ಮುಂಭಾಗದಲ್ಲಿ ಇನ್ನೊಂದು ತಾಸು ನಾವು ಹೋರಾಟ ನಾವು ಇಲ್ಲೇ ಮಾಡೋರ. CPI ಸಾಹೇಬ್ರ ಇಲ್ಲೇ ಇರಬೇಕು, PSI ಸಾಹೇಬ್ರು ಇಲ್ಲೇ ಇರಬೇಕು. ರೋಡ್ ಅನ್ಕ ಶಾಂತ ಐತಿ, ನಾವಂತ ಧರಣಿ ಹಾಕೊಂಡ್ರು ಸರ.
ಹಲೋ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಸಂಘಕ್ಕೆ ಏ ತಮಗೊಡ್ರ ಇಲ್ಲಿ ಹಾವರಾಟ ಮಾಡಿ ಅಂತ ಹೇಳ್ತಾರಣ, ಕುತ್ಕೊಡ್ರಲ್ಲ, ಶಾಂತವಾಗಿ ಕುತ್ಕೊಡ್ರ. ನಿಮ್ಮನ್ನ ಹೋರಾಟಗಾರ ಅಂದ್ರೆ ಹೆಂಗಿರ್ಬೇಕಳು? ಸ್ವತಂತ್ರ ತಗೊಳತ್ನ ಬರೀ. ದಯವಿಟ್ಟು ಸರ, ನಮ್ಮ ಮಾದೇವಣ್ಣ ಇರ್ಬೋದು, ಅದ ಕೂತ್ ಕೇಸಿಂದ ನಮ್ಮದು ಇವತ್ತು ಆಗ್ಲಂದ್ರು ನಿಮ್ ಕೈಯಾಗೇನಿಲ್ಲ, ನಮ್ಮ ಕೈಯಾಗೇನಿಲ್ಲ, ನಮ್ಗೆ ಆಗ್ತದೆ ಸರ. ದಯವಿಟ್ಟು ನಾವು ಎಲ್ಲ ನಮಗೆಲ್ಲರಿಗೂ ನೀವು ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಮಾತಾಡ್ಕೊಂಡ ನಮ್ಮನ್ನ ಏನ್ ತಾಲೂಕಾ ಪಂಚಾಯತಿ ಕರಿತಿರೋ, ಏನ್ ತಹಸೀಲ್ದಾರ್ ಆಫೀಸ್ದಾಗ ಕರಿತಿರೋ, ಎಲ್ಲಾ ಇಲಾಖೆ ಅವ್ರನ್ನ ಯಾವತ್ ಮೀಟಿಂಗ್ ಕರಿತೀರಿ ಹೇಳ್ಬೇಕು ಸರ್. ಯಾಕಪ್ಪ ಅಂದ್ರ ಪ್ರತಿ ಇಲಾಖೆಯವ್ರು RTO ಹಿಡ್ಕೊಂಡ್ ಸರ್ ಎಲ್ಲಾ ಇಲಾಖೆಯವ್ರು ನಾವು ಗಂಭೀರತೆಯಾಗಿ ಚರ್ಚೆ ಮಾಡ್ಬೇಕಾಗಿದೆ. ಈಗ ಯಾಕಪ್ಪ ಅಂದ್ರ ಮಾದೇವಣ್ಣ ಕೇಳ್ತಾನೋ ಅವನ ಸಮಸ್ಯೆ ಬಗೆಹರಿತೈತಿ, ನನ್ನ ನಾ ಕೇಳ್ತೀನಿ, ಏ ಯಾಕೋ ಏ ಅಂತ ಕೇಳ್ತೀನಿ ನಾನು, ನನ್ನ ಕೆಲಸ ಬಗೆಹರಿತೈತಿ. ಅಲ್ಲಿ ಕಡಿ ಕಟ್ಟ ಏನದಲ್ಲ ಒಬ್ಬ ಜನ ದುಡ್ಡು ತಿನ್ನುವಂತ ಜನರಿಗೆ ಬಹಳ ಹೊರೆಯಾಗಾಯ್ತು ಸರ್. ಅವನ ಬದ್ದಲ್ಲ ಚರ್ಚೆ ಮಾಡೋಣ ನಾವು ನೀವು ಕೂಡಿಸಿ ತಹಸೀಲ್ದಾರ್ ಸಾಹೇಬ್ರ ಕೂಡ ಮಾತಾಡ್ರಿ. ಮಾತಾಡಿ ಕೇಸಿಂದ ಇಂಥ ದೂಸಿಗೆ ಹಿಂಗ ನಾವು ಮೀಟಿಂಗ್ ಕರಿತೀವಿ ಅತ್ ಏನಾರ ಹೇಳಿದ್ರ ಅಂದ್ರ ಆ ತಾರೀಕು ನಾವು ಅಲ್ಲಿ ಬಂದು ಕೊಂಡವ್ರ, ಇಲ್ಲ ಅಂದ್ರ ನಾವು ಎಲ್ಲಿ ಇಲ್ಲಿ ಕುಣ್ತೀವಿ ಏನು ಸರ್ಕಲ್ದಾಗ ಅಲ್ಲಿ ಸರ್ಕಲ್ದಾಗ ಕುಣ್ತೀವಿ ಗೊತ್ತಿಲ್ಲ. ಮತ್ತೊಳ್ಳಿ 4 ದಿನ ಹೋದ್ರೂ ಹೇಳಂಗಿಲ್ಲ. ದಯವಿಟ್ಟು ಆ ಮಾನವ ದೃಷ್ಟಿ ಇಟ್ಕೊಂಡು ನೀವು ಮೀಟಿಂಗ್ ಕರೆದು ತಹಸೀಲ್ದಾರ್ ಸಾಹೇಬ್ರು ಕೂಡ ಮಾತಾಡ್ರಿ ಸರ್.